ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರಣೀತ್ ಪುರುಷ, ಏಳು ಮಾರ್ಚ್ ಎರಡು ಸಾವಿರದ ಹದಿನೈದು ಹನ್ನೊಂದು ಐವತ್ತಕ್ಕೆ ಬೆಂಗಳೂರಲ್ಲಿ ಜನನ, ಉತ್ತರ ಫಲ್ಗುಣಿ ನಕ್ಷತ್ರ, ಕನ್ಯಾ ರಾಶಿ, ವೃಷಭ ಲಗ್ನ. ಕನ್ಯಾ ರಾಶಿ, ವೃಷಭ ಲಗ್ನ. ನೋಡಿ, ಯೋಗ ಗಂಡ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಗಂಡ ಯೋಗದಲ್ಲಿ ಹುಟ್ಟಿದ್ದೀರಾ, ಬಹಳ ಕೆಟ್ಟ ಯೋಗ. ದಯವಿಟ್ಟು ಪ್ರಣೀತ್ ಅವರೇ, ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಡೆಯಲ್ಲ ನಿಮ್ಮದು. ಹೌದು, ಗೋಮುಖ ಪ್ರಸವ ಪೂಜೆ ಮಾಡಿಕೊಳ್ಳೇಬೇಕು, ಇಲ್ಲ ಅಂದರೆ ಬಹಳ ಕಷ್ಟಕ್ಕೀಡಾಗ್ತೀರ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಬನ್ನಿ, ಜಾತಕ. ವೃಷಭ ಲಗ್ನದಲ್ಲಿ ಹುಟ್ಟಿದ್ದೀರಾ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಓಕೆ, ಬಾಲ್ಯಾವಸ್ಥೆ, ವೃದ್ಧಾಪ್ಯಾವಸ್ಥೆ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಇದಕ್ಕೆ ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಲಾಭ ಸಿಗುತ್ತೆ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಎಲ್ಲಕ್ಕಿಂತ ಮುಂಚೆ ವೃಷಭ ಲಗ್ನದ ಯೋಗಕಾರಕ ಗ್ರಹ ಯಾವ್ಯಾವ ನೋಡೋಣ.
ನೋಡಿ, ಒಂದನೇದೇ ಬಂದು ಶುಕ್ರ, ಎರಡನೇದು ಬಂದು ಶನಿ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದ್ಬಿಟ್ಟು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ, ರಾಹು ಕೇತು ಇಲ್ಲೇನು ಚೇಲಗಳಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಗುರು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ಉಚ್ಚ ಉಚ್ಚ ನೋಡಿ, ಉಚ್ಚ ಶುಕ್ರ, ಉಚ್ಚ ಗುರು, ವಕ್ರಿಯ ಗುರು. ಬನ್ನಿ, ಹಾಗಾದರೆ ಗುರುವಿಂದ ಯಾವುದಾದರೂ ನೋಡಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಗುರು ಇದ್ದಾನೆ. ಇಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಇಲ್ಲಿ ಪ್ರಬಲ ವಸುಮತಿ ಯೋಗ ಆಗುತ್ತೆ, ಪ್ರಬಲ ವಸುಮತಿ ಯೋಗ ಆಗುತ್ತೆ. ಪ್ಲಸ್ ಮೂರನೇ ಭಾವದ ಫಲವು ಇಲ್ಲೇ ಸಿಗುತ್ತೆ. ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಜೊತೆಗೆ, ಕಸನ್ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸ್ಕೊತೀರಿ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳೆಲ್ಲ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಸೋಲು ಸೋಲೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಅದು ಅಲ್ಲದೆ ಒಂದು ಕೆಲಸ ಬೆನ್ನು ಹತ್ತಿದ್ರೆ ಅದನ್ನು ಸಂಪೂರ್ಣವಾಗಿ ಮಾಡಿಬಿಡ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರ್ಗಾ ಆಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಯಾರ ಜಾತಕದಲ್ಲಿ ಪ್ರಬಲ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಶ ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನ ಪಡಿತಾರೆ ನಲವತ್ತು ವರ್ಷ ಆದ್ಮೇಲೆ. ಇವ್ರಿಗೆ ನಲವತ್ತು ವರ್ಷ ಆದ್ಮೇಲೆ ಮಕ್ಕಳಿಂದ ಒಳ್ಳೆ ಹೆಸರು, ಒಳ್ಳೆ ದುಡ್ಡು, ಒಳ್ಳೆ ಹಣ, ಒಳ್ಳೆ ಐಶ್ವರ್ಯ, ಒಳ್ಳೆ ಕೀರ್ತಿಯನ್ನು ಪಡಿತಾರೆ. ನಲವತ್ತು ವರ್ಷ ಆದಮೇಲೆ ಮಕ್ಕಳು ಬಹಳ ಪ್ರಸಿದ್ಧಿಯನ್ನು ಹೊಂದ್ತಾರೆ, ಮಕ್ಕಳಿಂದ ಒಳ್ಳೆ ಹೆಸರನ್ನು ತಗೋತೀರಿ. ಹೌದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಮೂರನೇ ಭಾವ that is extraordinary ಭಾವ, ಪ್ರಬಲ ವಸುಮತಿ ಯೋಗ. ಬನ್ನಿ ಹಾಗಾದರೆ ನಾಲ್ಕನೇ ಮನೆಯ ಯಾರು ಇಲ್ಲ, ಐದನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಇಲ್ಲಿ ಮೂರು ಮತ್ತು ಐದನೇ ಭಾವದ ಫಲವನ್ನು ಕೊಡ್ತಾನೆ. ಬಟ್ ಇಲ್ಲಿ ರಾಹು ಪೀಡಿತನಾಗಿದ್ದಾನೆ. That is called ಗ್ರಹಣ ದೋಷ. ನೋಡಿ, ಇಲ್ಲೇ ನೀವು ರಾಹು ಶಾಂತಿ ಮಾಡಲಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರ. ಶುಕ್ರನ ದೃಷ್ಟಿ ಇದೆ ಚಂದ್ರನ ಮೇಲೆ, ಕೇಮದ್ರುಮ ದೋಷ ಅಂಕರೂ ಆಗುದಿಲ್ಲ. ಬಟ್ ಇಲ್ಲಿ ರಾಹು ಶಾಂತಿ ನೀವು ಮಾಡಲಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರ. ಏನಾಗ್ತದೆ? ಎಜುಕೇಶನ್ ಹಾಳಾಗ್ಬೋದು, ದಾಂಪತ್ಯ ಕೆಟ್ಟು ಹೋಗ್ಬೋದು, ಸೆಕ್ಷುವಲ್ ಲೈಫ್ ಕೆಟ್ಟು ಹೋಗ್ಬೋದು, ಮಕ್ಕಳು ಮಕ್ಕಳಿಂದ ವಿಪರೀತ ತೊಂದರೆ ಅನುಭವಿಸ್ಬೋದು, ಇಲ್ಲ ಮಕ್ಕಳು ತೀರಿ ಹೋಗ್ಬೋದು, ಇಲ್ಲ ಮಕ್ಕಳಿಂದ ಹಿಂಸೆ ಆಗ್ಬೋದು, ಟ್ಯಾಲೆಂಟ್ ಸಿಗದೆ ಹೋಗ್ಬೋದು, ಪಾಪ್ಯುಲಾರಿಟಿ ಕೆಟ್ಟ ಪಾಪ್ಯುಲಾರಿಟಿ ಬೆಳಿಬೋದು, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ಬೋದು, ಏನೇ ಕಷ್ಟ ಕಾಂಪಿಟೇಷನ್ ಎಕ್ಸಾಮ್ ಪಾಸ್ ಆಗದೆ ಹೋಗ್ಬೋದು, ಸುಖ ಶಾಂತಿಯಿಂದ ಜೀವನ ನಡೆಸದೆ ಹೋಗ್ಬೋದು, ಸಾಧನೆಗೆ ದಾರಿ ಮಾಡ್ಕೊಳ್ಳದೆ ಹೋಗ್ಬೋದು, ಒಳ್ಳೆ ಗುಣಗಳು ಬೆಳೆಯದೆ ಹೋಗ್ಬೋದು, ಪಬ್ಲಿಕ್ ಇಮೇಜ್ ಪಬ್ಲಿಕ್ ಇಮೇಜು ಹೆಚ್ಚಾಗದೆ ಹೋಗ್ಬೋದು. ಇವೆಲ್ಲವೂ ಗ್ರಹಣ ದೋಷದಿಂದ ಆಗುವ ಕೆಟ್ಟ ಫಲಗಳು. ಒಂದು ವೇಳೆ ನೀವು ಅಲ್ಲಿ ರಾಹು ಮತ್ತು ಕೇತು ಶಾಂತಿ ಮಾಡಿದ್ದೇ ಕರೆ ಆದರೆ ಒಳ್ಳೆ ಎಜುಕೇಶನ್ ಪಡ್ಕೋತೀರಾ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಾ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಾ, ಒಳ್ಳೆಯ ಮಕ್ಕಳು ಹುಡ್ತಾರೆ, ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳಾಗ್ತಾರೆ, ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೋತೀರಾ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಾ, ಪ್ರೀತಿ ಪ್ರೇಮ ವಿಶ್ವಾಸ ಎಲ್ಲರದು, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಕಳು ಎಲ್ಲರದು ಪ್ರೀತಿ ಪ್ರೇಮಿಯನ್ನು ಪ್ರೀತಿ ಪ್ರೀತಿಯನ್ನು ಗಳಿಸ್ತೀರಾ. ಏನೇ ಕಷ್ಟ ಬರಲಿ, ಕಾಂಪಿಟೇಷನ್ ಬರಲಿ, ನೀವು ಗೆಲ್ತೀರಾ, ಕಷ್ಟಗಳನ್ನು ಹೊಡೆದೋಡಿಸ್ತೀರಾ, ಸುಖಶಾಂತಿಯಿಂದ ಬದುಕ್ತೀರಾ, ಸಾಧನೆಗೆ ದಾರಿ ಮಾಡ್ಕೋತೀರಾ, ಗುಣಗಳನ್ನು ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಾ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯುತ್ತೆ. ಒಂದು ವೇಳೆ ರಾಹು ಶಾಂತಿ ಮಾಡಿದರೆ ಇವನ್ನೆಲ್ಲವೂ ಅನುಭವಿಸ್ಬೋದು. ಒಂದು ವೇಳೆ ನೀವು ಮಾಡಲಿಲ್ಲ ಅಂದರೆ ಇದರ ಉಲ್ಟಾ ಆಗೋ ಚಾನ್ಸಸ್ ಭಾಳ ಇರುತ್ತೆ. Be careful, ಹಾಂ, ಬಿ ಕೇರ್ಫುಲ್. ಹಾಂ, ರಾಹು ಶಾಂತಿ ನೀವು ಮಾಡಿಸ್ಲಿಲ್ಲ ಅಂದರೆ, ನಾಗ ಪ್ರತಿಷ್ಠಾಪನೆ ನೀವು ಮಾಡಿಸ್ಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಗೆ ಹೇಳಿದ್ನಲ್ಲ ಅವೆಲ್ಲವೂ ಉಲ್ಟಾ ಆಗ್ತವೆ, ಅವೆಲ್ಲವೂ ಉಲ್ಟಾ ಹೊಡಿತವೆ. ಬನ್ನಿ, ಶನಿ ಏಳನೇ ಭಾವದ ಸ್ವಾಮಿ, ಅಲ್ಲಿ ಏಳನೇ ಭಾವಕ್ಕೆ ಬಂದು ಕೂತಿದ್ದಾನೆ. ಯಾರಿವನು? ಒಂಬತ್ತನೇ ಭಾವದ ಸ್ವಾಮಿ, ಹತ್ತನೇ ಭಾವದ ಸ್ವಾಮಿ. ನೋಡಿ ಏಳನೇ, ನೋಡಿ ಏಳು ಮತ್ತು ಒಂಬತ್ತು ಮತ್ತು ಮೂರು ಭಾವದ ಫಲವನ್ನು ಪಡಿತಾರೆ. ಇಲ್ಲಿ ಒಳ್ಳೆ ದಾಂಪತ್ಯ ಇರುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು ಮದುವೆ, ಶನಿ ಸ್ವಲ್ಪ late, latest, perfect, permanent, but ದಾಂಪತ್ಯ ಮಾತ್ರ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ. ಒಳ್ಳೆ ಹೆಂಡತಿ ಸಿಗ್ತಾಳೆ, ದಾಂಪತ್ಯದ ಆಯುಷ್ ದೊಡ್ಡದಾಗಿರುತ್ತೆ, ಹೆಂಡತಿಯ ಗುಣಗಳು ಬಹಳ ಚೆನ್ನಾಗಿರ್ತವೆ, ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಇರೋದಿಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫ್ ಎಂಜಾಯ್ ಮಾಡ್ತೀರಿ, ದಿನನಿತ್ಯದ ನಡವಳಿಕೆ ಒಂದಿನ ಸುಖ ಒಂದಿನ ಕಷ್ಟ ಅಂತ ಬರೋದಿಲ್ಲ, ಸ್ವಂತ ಬಿಸ್ನೆಸ್ ಮಾಡ್ತೀರಿ, ಪ್ರೊಫೆಷನಲಿಸ್ಟ್ ಆಗಿರ್ತೀರಿ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ಅದೇ ರೀತಿ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಯಾವತ್ತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೀವು ಮಾಡುವ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯು, ಸುಖ ಇವೆಲ್ಲವನ್ನೂ ಪಡಿತೀರಿ. ಇದು ಹತ್ತನೇ ಭಾವದ ಫಲ. ಒಂಬತ್ತನೇ ಭಾವ ನೋಡಿ, ಒಂಬತ್ತನೇ ಭಾವದಲ್ಲಿ ಬುಧ, ಐದನೇ ಭಾವ ಮತ್ತು ಎರಡನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಹೋಗಿದ್ದಾನೆ. ಈಗ ಆಲ್ರೆಡಿ ನಾನು ಒಂಬತ್ತನೇ ಭಾವದ ಫಲವನ್ನು ಹೇಳಿದ್ದೀನಿ, ಐದನೇ ಭಾವದ ಫಲ ಹೇಳಿದ್ದೀನಿ, ಎರಡನೇ ಭಾವದ ಫಲ ಹೇಳಬೇಕು. ಬಟ್ ಇವನು ಬಹಳ ವೀಕ್ ಇದ್ದಾನೆ, ಏಳು ಕ್ಯಾರೆಟ್ ನೀವು ಪಚ್ಚೆ ಹಾಕಲೇಬೇಕು. ಹೌದು, ಆಲ್ರೆಡಿ ಒಂಬತ್ತನೇ ಭಾವದ ಫಲ ಹೇಳಿದ್ದೀನಿ ನಿಮಗೆ, ಆಲ್ರೆಡಿ ಐದನೇ ಭಾವದ ಫಲನೂ ಹೇಳಿದ್ದೀನಿ. ನೋಡಿ, ಎರಡನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತಾನೆ ಇವನು. ವ್ಯವಹಾರಸ್ಥನಾಗಿರ್ತಾನೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಾನೆ, ಒಳ್ಳೆ ನಡವಳಿಕೆಯನ್ನು ಕಲಿತಾನೆ, ದುಡ್ಡಿನ ಒಳ ಹರಿವು ಹರಿವು ವ್ಯತ್ಯಾಸ ಇರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ. ನೀವು ಇನಿಷಿಯಲಿ ಸ್ಟಡೀಸ್ ಬಹಳ ಚೆನ್ನಾಗಿ ಮಾಡ್ತಾನೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ರೀತಿ ಇರುತ್ತೆ, ಸಂಸ್ಕಾರ ಹಾಗೂ ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತಾನೆ. ನೋಡಿ, ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ.
ಬಹಳ ದೊಡ್ಡ ರಾಜಯೋಗ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಬಹಳ ದೊಡ್ಡ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇರುತ್ತೋ ಒಳ್ಳೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ, ಈ ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಇರುತ್ತೋ ಒಳ್ಳೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಶಸ್ಸು ಆರೋಗ್ಯ ಐಶ್ವರ್ಯ ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಹೌದು, ಸಂಪತ್ತು ಐಶ್ವರ್ಯ ದಾಂಪತ್ಯ ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿಯವರಿಗೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದವರಿಗೆ. ದಯವಿಟ್ಟು ಏಳು ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ, ಏಳು ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾ ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು ಕೀರ್ತಿ ಸಾಧನೆ ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳಲ್ಲದೆ ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಯೋಗ ಚಂದ್ರಿಕೆ ಎನ್ನುವ ಗ್ರಂಥದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ನೋಡಿ, ಹತ್ತನೇ ಭಾವ, ನಾಲ್ಕನೇ ಮನೆ ಸ್ವಾಮಿ ಹತ್ತನೇ ಭಾವದಲ್ಲಿ ಬಂದಿದ್ದಾನೆ. ಬಟ್ ಸೂರ್ಯನ ವಿರೋಧಿ ಮನೆ ಆದರೂ ಅವನು ನಾಲ್ಕನೇ ಭಾವದ ಸ್ವಾಮಿ, ಕೇಂದ್ರದ ಸ್ವಾಮಿ ಆಗಿದ್ದರಿಂದ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥನಾಗಿರ್ತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಮಾಡ್ತಾನೆ, ಹೈಯರ್ ಎಜುಕೇಶನ್ ಮಾಡ್ತಾನೆ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರುವುದಿಲ್ಲ, ಎಲ್ಲರಿಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತಾನೆ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ಹೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತಾನೆ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡುವುದಲ್ಲದೆ ಒಳ್ಳೆ ಪ್ರಾಪರ್ಟಿಯನ್ನು ಖರೀದಿ ಮಾಡ್ತಾನೆ. ಇದು ನಾಲ್ಕನೇ ಭಾವದ ಫಲ. ಆಲ್ರೆಡಿ ಹತ್ತನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ ನಾನು ನಿಮ್ಗೆ. ನೋಡಿ, ಇಲ್ಲೇ ನೀವು ಕೇತು ಶಾಂತಿ, ಇಲ್ಲೇ ರಾಹು ಶಾಂತಿ, ನಾಗ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದ್ರೆ ಎಷ್ಟು ವಿಚಿತ್ರ ಅಂದ್ರೆ ನೋಡಿ, ನಾನು ಹೇಳ್ತಾ ಇರೋದು ಸ್ವಲ್ಪ ಸೀರಿಯಸ್ ಆಗಿ ತಿಳ್ಕೊಳ್ಳಿ. ಒಂದನೇದ್ದು ಲಂಪಟ ದೋಷ ಆಗುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ಏನಾಗುತ್ತೆ? ಲಂಪಟ ದೋಷ ಆಗುತ್ತೆ. The most dangerous ದೋಷ ಇದು. ಹೌದು ನೋಡಿ, ಇಲ್ಲಿ ಏನಾಗುತ್ತೆ ಲಂಪಟ ದೋಷ ಅಂದ್ರೆ, ಒಂದು ಹೆಣ್ಣಿನಿಂದ ಮೋಸ ಹೋಗ್ಬೋದು ಇವನು, ಇಲ್ಲ ಮಣ್ಣಿನಿಂದ ಮೋಸ ಹೋಗ್ಬೋದು.
ಇಲ್ಲ ಹೊನ್ನಿನಿಂದ ಮೋಸ ಹೋಗ್ಬೋದು, ಇಲ್ಲ ಜೂಜಾಟಕ್ಕೆ ನಿಲ್ಬೋದು, ಇಲ್ಲ ಕೆಟ್ಟ ಚಟ ಕಲಿಬೋದು. ಇವೆಲ್ಲವೂ ಲಂಪಟ ದೋಷದಿಂದ ಆಗುವಂಥ ಏನು ಕೆಟ್ಟದ್ದು. ಆಮೇಲೆ ಕುಜ ಮತ್ತು ಕೇತುವಿನಿಂದ ಅಂಗಾರಿಕ ದೋಷ ಆಗುತ್ತೆ, ಅಂಗಾರಿಕ ದೋಷ ಆಗುತ್ತೆ. ಅಂಗಾರಿಕ ದೋಷ ಆದರೆ ಏಳನೇ ಮನೆ ಸ್ವಾಮಿ ಆಗಿದ್ರಿಂದ ದಾಂಪತ್ಯ ಹಾಳಾಗ್ಬೋದು, ಆ ದಾಂಪತ್ಯ ನಡೀದೆ ಹೋಗ್ಬೋದು. ಆಮೇಲೆ ಹನ್ನೊಂದನೇ ಮನೆಯಿಂದ ಇರೋದ್ರಿಂದ ಏನಾಗುತ್ತೆ, ಅಕ್ಕ ತಂಗಿಯರ ಸಂಬಂಧ ಹಾಳಾಗ್ಬೋದು, ವಿರೋಧಿ ಅವನು. ಅಂಗಾರಿಕ ದೋಷ ಬಹಳ ಕೆಟ್ಟ ದೋಷ. ಅಂಗಾರಿಕ ದೋಷ ವಿಚಿತ್ರ ದೋಷ ನೋಡಿ. ಹೆಚ್ಚಾಗಿ ಅಂಗಾರಿಕ ದೋಷ ಹನ್ನೊಂದನೇ ಭಾವದಲ್ಲಿ ಎಲ್ಲಿ ಬೇಕಾದಲ್ಲಿ ಆಗಲಿ ಒಳ್ಳೆಯದಲ್ಲ ರೀ. ಹೌದು, ನಿಮ್ಮ ಜೊತೆಗೆ ಕೆಟ್ಟ ಘಟನೆಗಳು ನಡೀಬಹುದು, ಆಕ್ಸಿಡೆಂಟ್ಸ್ ಆಗ್ಬೋದು, ರೋಗದಿಂದ ಜೀವ ಹೋಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಕೆಟ್ಟ ಸಮಯ ನೋಡಬಹುದು, ಸಾಲವನ್ನು ಮಾಡಬಹುದು. ಅದು ಅಲ್ಲದೆ ವಿಪರೀತ ಕಷ್ಟಗಳನ್ನು ನೋಡ್ಬೋದು, ಸಾಲವನ್ನು ಮಾಡ್ಕೋಬಹುದು, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರ್ಬೋದು, ವಿರೋಧಿಗಳು ಹುಟ್ಟುಕೋಬಹುದು, ಆರೋಗ್ಯದ ಸಮಸ್ಯೆ ಬರ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳು ಹುಟ್ಟುಕೋಬಹುದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿಯಲ್ಲಿ ಅಡ್ಡಾಡ್ಬೋದು, ಎಲ್ಲವೂ ಕೀಳುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರ ಹಾಳಾಗಿ ಹೋಗ್ಬೋದು. ಇವೆಲ್ಲವೂ ಅಂಗಾರಿಕ ದೋಷದಿಂದ ಆಗುವ ಕೆಟ್ಟ ಫಲಗಳು. ದಯವಿಟ್ಟು ಇಲ್ಲಿ ಬೇ ಆಮೇಲೆ ನೋಡಿ, ಪ್ಲಸ್ ನೋಡಿ ಈ ರಾಹುಕೇತು ಯುತಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸೀದಾ ಚಂದ್ರನ ಯುತಿ ಆಗಿದ್ದಾನೆ, ಇಲ್ಲಿ ಇಲ್ಲೇ ಶುಕ್ರ ಮತ್ತು ಕುಜನ ಯುತಿ ಆಗಿದ್ದಾನೆ. ಹಾಗಾಗಿ ತಾವು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು. ಮಾಡಿಕೊಂಡ್ರೆ ಮಾತ್ರ ಇಲ್ಲಿ ಒಂದನೇ ಭಾವದ ಸ್ವಾಮಿ ಶುಕ್ರ ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಕೊಡ್ತಾನೆ. ಹೌದು, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ ಅದು ಶುಕ್ರನಿಂದ. ಯಾವತ್ತು ಹಣ, ಎಂಟರ್ಟೈನ್ಮೆಂಟು, ಮಜಾ, ಮಸ್ತಿ, ಖುಷಿ, ಸುಖ, ನೆಮ್ಮದಿ ಕಡಿಮೆ ಆಗುವುದಿಲ್ಲ. ಹೌದು, ಒಂದನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇಲ್ಲಿ ರಾಹು ಕೇತು ಶಾಂತಿ ನೀವು ಮಾಡ್ಕೊಂಡಿದ್ರೆ ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೋಬಹುದು, ನೀವು ಒಳ್ಳೆ ಗುಣಗಳನ್ನು ಬೆಳೆಸ್ಕೋಬಹುದು, ಒಳ್ಳೆ ವಿಚಾರಗಳನ್ನು ಬೆಳೆಸ್ಕೋಬಹುದು, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ಬೋದು, ಕ್ಯಾಪ್ ನಿಮ್ಮ ಕೆಪಾಸಿಟಿ ಹೆಚ್ಚಿಗೆ ಆಗ್ಬೋದು, ಒಳ್ಳೆ ಫಿಸಿಕ್ ಆಗ್ಬೋದು, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೋಬಹುದು, ಬುದ್ಧಿವಂತಿಕೆ ನಡೆಯನ್ನು ನಡೆಯಬಹುದು, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿ ಆಗ್ಬೋದು, ಒಳ್ಳೆ ಟೇಸ್ಟ್ ಅನ್ನು ಹೊಂದ್ತೀರಿ, ಜವಾಬ್ದಾರಿ ವ್ಯಕ್ತಿಯಾಗಿರ್ತೀರಿ, ಬುದ್ಧಿವಂತರಾಗಿರ್ತೀರಿ, ನೀತಿವಂತರಾಗಿರ್ತೀರಿ, ರೀತಿವಂತರಾಗಿರ್ತೀರಿ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆದ್ರೆ ಮಾತ್ರ. ಇಲ್ಲಿ ಹನ್ನೊಂದನೇ ಭಾವದ ಫಲವನ್ನು ಅನುಭವಿಸ್ತೀರಿ ನಾಗ ಪ್ರತಿಷ್ಠಾಪನೆ ಆದ್ರೆ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಸಂಬಂಧ ಚೆನ್ನಾಗಿರುತ್ತೆ, ಜೀವನವನ್ನ ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತಾ ಹೋಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮತ್ತೊಬ್ಬರ ಮೇಲೆ ಪ್ರಭಾವ ಬೀರುವಂತ ವ್ಯಕ್ತಿತ್ವವನ್ನು ಹೊಂದ್ತೀರಿ. ಇವು ಹನ್ನೊಂದನೇ ಭಾವದ ಫಲ.
ನೋಡಿ, ನಾನು ಓಪನ್ ಆಗಿ ಹೇಳ್ತಿದ್ದೀನಿ, ಇಲ್ಲಿ ನಾಗ ಪ್ರತಿಷ್ಠಾಪನೆ ಬಹಳ ಇಂಪಾರ್ಟೆಂಟ್. ಹೌದು, ಇಲ್ಲಿ ರಾಹುಕೇತು ಶಾಂತಿ ಬಹಳ ಇಂಪಾರ್ಟೆಂಟ್. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಶ್ರೇಷ್ಠ ಜೀವನವನ್ನು ಮಾಡ್ತೀರಿ. ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಕೊಡುಗೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಮಾಡಬೇಕಾಗಿದ್ದಿಷ್ಟೇ, ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹಾ, ಗುರು ಅವಶ್ಯಕತೆ ಇಲ್ಲ. ಈ ಮೂರು ಮಾಡ್ಕೊಂಡಿದ್ದ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಜೀವನದಲ್ಲಿ ವಿಪರೀತ ಹಣವನ್ನು ಗಳಿಸ್ತೀರಿ, ಜೀವನದಲ್ಲಿ ಬಹಳ ಎತ್ತರಕ್ಕೆ ಹೋಗ್ತೀರಿ. ನೋಡಿ, ಶನಿ ಸೀದಾ ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ. ನಾಲ್ಕರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, ಒಂಬತ್ತರಲ್ಲಿ ಜೀವನವನ್ನು ಸೊಗಸಾಗಿ ನಡೆಸ್ತಾನೆ, ಏಳರಲ್ಲಿ ಒಳ್ಳೆ ದಾಂಪತ್ಯ ಇರುತ್ತೆ. ಬಟ್ ಇಲ್ಲೇ ಕುಜಶಾಂತಿ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟು ಪಚ್ಚೆಯನ್ನು ಮಸ್ಟ್ ಆ್ಯಂಡ್ ಧರಿಸ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಬನ್ನಿ ಒಂದು ಮದುವೆ ವಿಚಾರವಾಗಿ ಮಾತಾಡೋಣ. ನೋಡಿ, ನಾನಿಲ್ಲಿ ನಾಲ್ಕೇ ನೋಡೋದು. ಏನು, ಒಂದನೇ ಭಾವದ ಸ್ವಾಮಿ ಚಂದ್ರ ಒಂಬತ್ತನೇ ಮನೆಯಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಕುಜ ಆರನೇ ಮನೆಯಲ್ಲಿ ಅಂಗಾರಕ ದೋಷ ಮಾಡಿದ್ದಾನೆ, ಏಳನೇ ಭಾವದ ಸ್ವಾಮಿ ಏಳನೇ ಭಾವದ ಸ್ವಾಮಿ ಶನಿ ನಾಲ್ಕರಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಗುರು ನೀಚ ಆಗಿದ್ದಾನೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗುರು ನೀಚ ಆಗಿದ್ದಾನೆ, ನೀವು ಇವನಿಗೆ ಅರ್ಕ ವಿವಾಹ ಅರ್ಕ ವಿವಾಹ ಮಾಡಿಸಿ, I am sorry, ಅರ್ಕ ವಿವಾಹ ಮಾಡಿಸಿ ಮದುವೆ ಮಾಡಿದ್ದೇ ಕರೆ ಆದರೆ ಸಕ್ಸಸ್ ಆಗುತ್ತೆ. ಇಲ್ಲ ಅಂದ್ರೆ ಇವನಿಗೆ ಎರಡನೇ ಎರಡನೇ ಮದುವೆ ಯೋಗ ಕಂಡು ಬರ್ತಾ ಇದೆ. ಬನ್ನಿ ಎಜುಕೇಶನ್ ನೋಡೋಣ. ಈಗ ಇವನಿಗೆ ಎಂಟು ವರ್ಷ ನೋಡ್ಲೇಬೇಕಲ್ವಾ? ಎಜುಕೇಶನ್ ಇದೆಯಾ? ಎಜುಕೇಶನ್ ಇದೆ, ನೋ ಪ್ರಾಬ್ಲಮ್, ಎಜುಕೇಶನ್ ಇದೆ. ಬುಧ ಮತ್ತು ಕುಜ ಇಬ್ರು ಒಳ್ಳೆ ಜಾಗದಲ್ಲಿದ್ದಾರೆ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ಚಂದ್ರ ಲಗ್ನದಲ್ಲಿದ್ದಾನೆ, ಬಾಬಾ. ಕುಜ ಒಂಬತ್ತನೇ ಮನೆ ನೋಡಿ, ರಾಹು ಇದನ್ನು ಮಾಡ್ಬೇಕ್ರಿ. ಇವು ಇವು ನೋಡಿ, ಇವು ಆಗ್ಲೇಬೇಕು. ಇವು ಇವು ಆಗ್ಲಿಲ್ಲ ಅಂದ್ರೆ ಸುಮ್ಮನೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ಅಮೌಂಟು ಚೆನ್ನಾಗಿ ಇದು ಮಾಡ್ತಾನೆ, ಕೆಲಸನೂ ಸಿಗುತ್ತೆ, ನೋ ಪ್ರಾಬ್ಲಮ್. ಬನ್ನಿ ಹಾಗಾದರೆ ಜಾತಕದಲ್ಲಿ ಯಾವ ದಶೆ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಸರ್, ಈಗ ಸದ್ಯ ನಡೀತಾ ಇರೋದು ಚಂದ್ರದಶೆ. ಸದ್ಯ ನಡೀತಾ ಇರೋದು ಚಂದ್ರದಶೆ ನಡೀತಾ ಇದೆ. ಸೊ ಎಜುಕೇಶನ್ ಪ್ರಾಬ್ಲಮ್ ಆಗ್ಬೋದು, ದಯವಿಟ್ಟು, ಯಾಕಂದ್ರೆ ಚಂದ್ರ ರಾಹು ಪೀಡಿತನಾಗಿದ್ದಾನೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟು ಪಚ್ಚೆ ಮಾತ್ರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.